ಮೊಬೈಲಲ್ಲಿ ಕರೆನ್ಸಿ ಹೋಗಿ ಒಂದು ವಾರ ಆಯಿತು. ಇವ್ರಿಗೆ ಹೇಳ್ತಾ ಇದ್ರೆ ಈಗೋ ಹೋಗೋ ಅಂತವ್ರೆ. ಏನು ಮಾಡೋದು? ರೀ ರೀ, ಏನು ಸಹನಾ? ನನ್ನ ಫೋನ್ಗೆ ಕರೆನ್ಸಿ ಹಾಕ್ಬೇಕು, ಬನ್ರಿ ಹೊರಗಡೆ ಹೋಗ್ಬಿಟ್ಟು ಬರೋಣ. ನಿನ್ನ ಫೋನ್ ಪೇಲೆ ಅಮೌಂಟ್ ಐತಲ್ಲ, ಹಾಕೋ, ಅದ್ರಲ್ಲೇನೆ ಕರೆನ್ಸಿ. ಇಲ್ಲ, ನನ್ನ ಹತ್ರ ಕಾಸಿಲ್ಲ, ಎಲ್ಲ ಖಾಲಿ ಆಗೋಯ್ತು. ಎಲ್ಲಿ ಇಲ್ಲಿಗೆ ಬಂದಾಗಿಂದ ನನ್ನ ದುಡ್ಡು ತಾನೇ ಬಳಸ್ತಾ ಇರೋದು, ನೀವು ಕೆಲ್ಸಕ್ಕೇನು ಹೋಗ್ತಾ ಇಲ್ವಲ್ಲ? ಹೌದಾ? ಹ್ಞೂ ಹ್ಞೂ ಹೌದು, ನಾವಿಲ್ಲಿಗೆ ಬಂದಾಗಿಂದ ನನ್ನ ದುಡ್ಡೇ ಖರ್ಚು ಮಾಡ್ತಾ ಇದ್ದೀರಾ. ನೀವು ಯಾವಾಗ ಇನ್ನೂ ಕೆಲ್ಸಕ್ಕೆ ಹೋಗೋದು? ಹಾಂ, ಹೋಗೋಣ ಡಿಯರ್, ಹೋಗೋಣ, don't worry. ನಿನಗೇನು ಬೇಕು? ಕರೆನ್ಸಿ ಬೇಕು ಅಷ್ಟೇ ತಾನೇ, ನಾನು ಹಾಕ್ಸ್ತೀನಿ, don't worry. ದಿನ ಇದೊಂದು ಹೇಳ್ತಾ ಇದ್ದೀರಾ, don't worry don't worry ಅಂತ. ಇಲ್ಲಿ ನೋಡಿದ್ರೆ 1 ರೂಪಾಯಿ ಕಾಸಿಲ್ಲ. ನಮ್ಮಮ್ಮ ಆ ಕಡೆಯಿಂದ ಫೋನ್ ಮಾಡಿದ್ರೆ ಫೋನೇ ಬರ್ತಾ ಇಲ್ಲ. ನಮ್ಮಮ್ಮ ದಿನಕ್ಕೆ ಎಷ್ಟೊಂದು ಸರಿ ಟ್ರೈ ಮಾಡಿರ್ತಾರೆ. ಹೋಗ್ರಿ, ನೀವು ಮಾಡೋದೆಲ್ಲ ಇಂಥ ಕೆಲಸನೇ. ನಿಮ್ಮ ಅಮ್ಮನ ಫೋನ್ ನಾನೇ ಬ್ಲಾಕ್ ಮಾಡಿರೋದು. ಏನಾದ್ರು ಅಂದ್ರ? ಏನು ಅಂದಿಲ್ಲ, ಬಂದೇ ಇರು. ಏನ್ ಸಹನಾ ಇಷ್ಟೊಂದು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ಯಾ? ಇದ್ಯಾಕೆ ಇಷ್ಟೊಂದು ಶಾಕ್ ಆಗ್ಬಿಟ್ಟೆ? ಹಾ, ಏನಾಯ್ತು ನಿಂಗೆ? ಅಯ್ಯೋ ರೀ, ಇದೇನಿದು ಈ ವೇಷ ಹಾಕೊಂಡಿದ್ದೀರಾ? ಹಾ, ಇಷ್ಟು ದಿವಸದಿಂದ ಒಳ್ಳೆ ಸೂಟು ಬೂಟ್ ಹಾಕೊಂಡಿದ್ರಿ, ಇವಾಗ ಯಾಕೆ ಈ ತರ? ಇದ್ಯಾವ್ದು ಚಡ್ಡಿ? ಆ ಚಪ್ಪಲಿ ಏನ್ ಹಂಗೈತೆ? ಅಯ್ಯೋ, ಶರ್ಟ್ ಏನ್ ಹಂಗೈತೆ? ಕೆಲ್ಸಕ್ಕೆ ಹೋಗ್ಬೇಕಲ್ಲ ಸಹನಾ, ಅದಕ್ಕೆ. ಆಫೀಸ್ ಕೆಲ್ಸಕ್ಕೆ ಯಾರಾದ್ರೂ ಈ ತರ ಹೋಗ್ತಾರಾ? ಹಾ, ಏನಿದು ನಿನ್ ವೇಷ? ನನ್ ವೇಷ ಇದೇ, ನನ್ ವೇಷ. ನಾನೀಗ ಆಫೀಸ್ ಕೆಲ್ಸಕ್ಕೆ ಹೋಗ್ತಾ ಇರೋದು. ಅಯ್ಯೋ, ಇದೇನ್ರಿ ಬಾತ್ರೂಮ್ ಕ್ಲೀನ್ ಮಾಡೋ ಬ್ರಷ್ ಎಲ್ಲ ಎತ್ಕೊಂಡಿದ್ದೀರಾ? ಏನಕ್ಕಿದೆಲ್ಲ ನೀವು? ಏನಕ್ಕಿದು ಅಂತಂದ್ರೆ ನೆಲ ಒರ್ಸೋ ಕಡ್ಡಿ, ಬಾತ್ರೂಮ್ ಕ್ಲೀನ್ ಮಾಡೋ ಬ್ರಷ್. ನಾನು ಫಸ್ಟ್ ಇಂದ ಇದೇ ಕೆಲಸ ಮಾಡ್ತಾ ಇರೋದಿಲ್ಲಿ. ಮತ್ತೆ ಕಾರೆಲ್ಲ ಇದೆ ನಿಮ್ಮ ಹತ್ರ? ಅಯ್ಯೋ ಪೆದ್ದಿ, ಇಲ್ಲಿ ರೋಡ್ ಕಸ ಗುಡಿಸೋ ಹತ್ರ ಸಹ ಕಾರ್ ಇರುತ್ತೆ. ನಡಿ ನಡಿ, ಬೇಗ ಹೋಗೋಣ, ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡ್ ಬರೋಣ. ಸಾಯಂಕಾಲ ಅವರು ಸಂಬಳ ಕೊಡ್ತಾರೆ, ಅದ್ರಲ್ಲೇ ನಿಂಗೆ ಕರೆನ್ಸಿ ಹಾಕ್ಸ್ತೀನಿ ನಡಿ. ಏನು, ನಾನು ಮನೆ ಕ್ಲೀನ್ ಮಾಡಕ್ಕೆ ಬಾತ್ರೂಮ್ ತೊಳಕ್ಕೆ ನಿಮ್ ಜೊತೆ ಬರ್ಬೇಕಾ? ಹ್ಞೂನಮ್ಮ ಬರ್ಬೇಕು. ಇಲ್ಲಿ ಯಾರು ಕುತ್ಕೊಂಡು ತಿನ್ನೋಂಗಿಲ್ಲ, ಎಲ್ಲಾರು ದುಡಿಬೇಕು. ನಡಿ ನಡಿ ಹೋಗೋಣ. ಇಲ್ಲ ಇಲ್ಲ, ನಾನ್ ಬರಲ್ಲ. ನಮ್ಮ ಅಮ್ಮನ್ ಫೋನ್ ಮಾಡ್ಬೇಕು. ನಿಮ್ ಫೋನ್ ಆದ್ರೂ ಕೊಡ್ರಿ, ನಮ್ಮ ಅಮ್ಮನ್ ಫೋನ್ ಮಾಡ್ತೀನಿ ನಾನು. ನನ್ನ ಫೋನಲ್ಲಿ ಕರೆನ್ಸಿ ಆಗೋಗಿ 20 ದಿವಸ ಆಯ್ತು. ಎಲ್ಲೈತೆ ಕರೆನ್ಸಿ ನನ್ನ ಫೋನಲ್ಲಿ? ನಮ್ಮ ಅಮ್ಮನ್ಗೆ ಹೇಳ್ತೀನಿ ರೀ ನೀವು ಮಾಡಿರೋ ಮೋಸ. ಹಂಗಾದ್ರೆ ನಿಮ್ದು ಸ್ವಂತ ಮನೆ ಹಳ್ಳಿಯಲ್ಲಿ ಜಮೀನೆಲ್ಲ ಇರೋದು ಸುಳ್ಳ? ನಮ್ದು ಸ್ವಂತ ಮನೆ ಅಂತ ಯಾರು ಹೇಳಿದ್ ನಿನ್ಗೆ? ಹಾ, ನಮ್ದು ಸ್ವಂತ ಮನೆ ಇಲ್ಲ, ಹಳ್ಳಿಯಲ್ಲಿ ಒಂದು ಗುಡಿಸ್ಲೈತೆ, ಹಳ್ಳಿ ಒಳಗೆ ಜಮೀನಿಲ್ಲ ಅಂತ ಯಾರು ಹೇಳಿದ್ದು? ಆ ಗುಡಿಸ್ಲಾಕಿರೋ ಜಮೀನೆಲ್ಲ ನಮ್ದ? ಅಷ್ಟು ಮಾತ್ರ ಆಲೋಚನೆ ಮಾಡೋ ಶಕ್ತಿ ಇಲ್ಲ ನಿಂಗೆ. ನೀನು ನಿಮ್ಮ ಅಪ್ಪ ಅಮ್ಮ ಎಲ್ಲರೂ ಸೇರ್ಕೊಂಡು ನಮ್ಗೆ ಮೋಸ ಮಾಡಿರೋದಾ ನೀವು? ಇರಿ, ನಾನು ಇವಾಗೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಹ್ಞೂ ಸರಿ, ಹೋಗು ಹೋಗು, ಕೊಡೋಗು. ನಾನು ಒಂದೆರಡು ಮನೆ ಕೆಲಸ ಒಪ್ಕೊಂಡಿದ್ದೀನಿ, ಹೋಗಿ ಕ್ಲೀನ್ ಮಾಡ್ಬಿಟ್ಟು ಬರ್ತೀನಿ, ಹೋಗು ಕೊಡೋಗು. ಅಮ್ಮ, ಎಷ್ಟೊಂದು ಮೋಸ ಮಾಡ್ಬಿಟ್ಟೆ ಕಳ್ಳ ನೀನು. ನೀನು ಒಳ್ಳೆಯವನಲ್ಲ, ನೀನು ಕೆಟ್ಟವನ್ ನೀನು.
ನಾನು ನಮ್ಮೂರ್ ಕರ್ಕೊಂಡೋಗಿ ಬಿಟ್ಬಿಡು, ನೀನ್ ಬೇಕಾಗಿಲ್ಲ ನಂಗೆ. ಅಮ್ಮ. ಲೇ ಯಾಕೆ ಏನಾಯ್ತು ನಿಂಗೆ? ನಾನೇ ನಿನ್ನ ಸಾಕಲ್ಲ ಅಂತ ಹೇಳಿದ್ನಾ? ಯಾವಾಗ್ಲೂ ಅಲ್ಲಿ ಶೆಡ್ ಇತ್ತು, ಆ ಮೂಲೆಯಲ್ಲಿ ಮಲ್ಕೊಂತ ಇದ್ದೆ ನಾನು. ನೀನ್ ಬಂದಲ್ಲ ಅಂತ ಒಳ್ಳೆ ಮನೆನೇ ಮಾಡಿದ್ದೀನಿ. ಏನಾಯ್ತು ನಿಂಗೆ? ಏನಾಯ್ತಂತ? ನಡಿ ನಡಿ, ಅಳೋದಿರ್ಲಿ ಆಮೇಲೆ ಕಣಿ ಅಳೋ ಕಾರ್ಯಕ್ರಮ. ಇವಾಗ ಹೋಗಿ ನಾವು ಎರಡು ಮನೆ ಒಪ್ಕೊಂಡಿದ್ರ, ಆ ಮನೆ ಕೆಲಸ ಮುಗಿಸ್ಕೊಂಬರೋಣ. ನಡಿ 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 ಹೋಗೋಣ. ಅಮ್ಮ ಅಮ್ಮ ಅಪ್ಪ ಅಮ್ಮ, ನನ್ ಮಾತ ಹೋಗ್ಬಿಟ್ಟೆ ಅಮ್ಮ ಅಮ್ಮ ಅಣ್ಣೇ ಅಕ್ಕ ಅಂತ ಇದ್ರು ಅವ್ರೆಲ್ಲವ್ರೆ ಎಲ್ಲವ್ರೆ? ಎಷ್ಟೋ ಲಕ್ಷಗಳು ಕಿಲೋಮೀಟರ್ ದೂರದಲ್ಲವ್ರೆ. ನೀನ್ ಒಳ್ಳೇದನ್ನ ಅವ್ರಿಗೆ ಏನು ಕೇಳ್ಸಲ್ಲ. ನೀನ್ ಎಷ್ಟು ಕಿರ್ಚಿದ್ರು ಅಷ್ಟೇ, ಎಷ್ಟು ಹತ್ರು ಅಷ್ಟೇ, ಏನು ಕೇಳ್ಸಲ್ಲ. ನಡಿ ಫಸ್ಟ್ ನಡಿ, ಇಲ್ಲಿಂದ ಕೆಲ್ಸಕ್ಕೆ ಹೋಗೋಣ ನಡಿ. ಅಮ್ಮ ಅಮ್ಮ, ಎಷ್ಟ್ ಚೆನ್ನಾಗಿ ಕಾರಲ್ಲೆಲ್ಲ ಓಡಾಡ್ಕೊಂಡು ಫೋನ್ಗೆಲ್ಲ ಕರೆನ್ಸಿ ಆಗ್ತಾ ನಮ್ಮಮ್ಮನು. ರಾಣಿ ತರ ಇದ್ದೆ, ಹೋಗಿ ಹೋಗಿ ನಿನ್ನಂತ ಬಿಗ್ನಾಸಿನ್ ಕಟ್ಕೊಂಡಿದ್ದೀನಲ್ಲ. ಬೇಡ ನಿನ್ನಂಗೆ, ನನ್ನ ಊರ್ಗೆ ಹೋಗ್ತೀನಿ ನಾನು. ಹೋಗಕ್ಕಾದ್ರೂ ಫ್ಲೈಟ್ ಟಿಕೆಟ್ಗೆ ದುಡ್ಡು ಬೇಕಲ್ಲ, 1,40,000. ನಡಿ ನಡಿ, ಅದನ್ನಾದ್ರೂ ಸಂಪಾದನೆ ಮಾಡ್ಕೊಳಿಯ. ಸಂಪಾದನೆ ಮಾಡ್ಕೊಂಬಿಟ್ಟು ಆಮೇಲೆ ಊರ್ಗೆ ಹೊಟ್ಟೋಗಿ ಅಂತ ನಡಿ. ಇವಾಗ ಇರ್ಬೇಕಲ್ಲ, ಯಾರಾದ್ರೂ ಐತೆ 1,40,000. ನಡಿಯೇ, ಎದ್ದೇಳ ಮೇಲಕ್ಕೆ. ಅಮ್ಮ, ನಮ್ಮ ಅಮ್ಮನ್ ಫೋನ್ ಮಾಡಿ ಹೇಳ್ತೀನಿ, ನಮ್ಮ ಅಮ್ಮನ್ ನಂಗೆ ಅಮೌಂಟ್ ಕಳಿಸ್ತಾಳೆ. ನಾನು ನಿನ್ ಜೊತೆ ಇರಲ್ಲ, ನಾನು ಊರ್ಗೆ ಹೋಗ್ಬೇಕು. ಇವಾಗ ನಿಮ್ಮ ಅಮ್ಮನ್ ಫೋನ್ ಹೇಳಕ್ಕಾದ್ರೂ ಫೋನ್ ಕರೆನ್ಸಿ ಬೇಕಲ್ಲ, ಎಲ್ಲೈತೆ ಕರೆನ್ಸಿ ಹಾಕಕ್ಕೆ ದುಡ್ಡು ನನ್ನ ಹತ್ರ? ಇವಾಗ ಹೋಗಿ ಕೆಲಸ ಮಾಡಿದ್ರೆ ಅವ್ರು ದುಡ್ಡು ಕೊಡ್ತಾರೆ, ಅದ್ರ ಕರೆನ್ಸಿ ಹಾಕ್ಸ್ತೀನಿ ನಡಿ. ಅಮ್ಮ ಬಾರೆ ನಡಿಯೇ ಸಹನಾ, ನಡಿ ಹೋಗಿ ಅಂತ ನಡಿ. ದುಡ್ಡು ಸಂಪಾದನೆ ಮಾಡ್ಕೊಂಡು ತಗೊಂಡು ನಿಮ್ಮೂರ್ಗೆ ನೀನ್ ಹೋಗಿ ಅಂತ ನಡಿ. ಎಷ್ಟೊಂದು ಮೋಸ ಮಾಡ್ಬಿಟ್ಟೆ ನೀನು. ಇರೋ ಊರ್ಗೆ ಹೋದ್ಮೇಲೆ ಆ ಬ್ರೋಕರ್ಗೆ ಹೇಳ್ತೀನಿ, ನಮ್ಮ ಅಮ್ಮನ್ಗೆ ಹೇಳ್ತೀನಿ. ನಮ್ಮಮ್ಮನ ಅವನ್ ಕಂಪ್ಲೇಂಟ್ ಕೊಟ್ಟು ಜೈಲಿಗೆ ಹಾಕ್ತಾಳೆ ಆ ಬ್ರೋಕರ್ನ. ಹೋಗಿ ಹೋಗಿ ನಿನ್ನಂತ ತಿರ್ಪೆನ್ ಮದ್ವೆ ಆಗಿದ್ದೀನಲ್ಲ ನಾನು. ಏ ಏನಾಯ್ತು ಇವಾಗ ನಿಂಗೆ? ಏನಾಯ್ತು? ನಡಿ ಕೆಲ್ಸಕ್ಕೆ ಹೋಗೋಣ. ಆರಾಮಾಗಿ ಇದ್ದೀರಲ್ಲ ನಾವು, ನಮ್ಗೆ ಏನಾಗೈತೆ? ನಡಿ ಹೋಗೋಣ. ತೂ ಗಲೀಜು, ನಾನ್ ಬರಲ್ಲ. ನಾನು ಅವ್ರ ಮನೆ ಬಾತ್ರೂಮ್ ಎಲ್ಲ ತೊಳೆಯಲ್ಲ, ಅವ್ರ ಮನೆ ನೆಲ ಎಲ್ಲ ಒರ್ಸಲ್ಲ. ಯಾರ್ಯಾರ ಮನೆಗೂ ನಾನ್ ಕೆಲ್ಸ ಮಾಡಲ್ಲ, ನಂಗೆ ಅಭ್ಯಾಸ ಇಲ್ಲ. ನೀನೇನೋ ಮಾಡ್ಬೇಡ, ನಾನೆಲ್ಲ ಕ್ಲೀನ್ ಮಾಡ್ತೀನಿ. ನೀನು ಪಾತ್ರೆ ಉಜ್ಜಿ ಒಂದ್ ಸ್ವಲ್ಪ ಬಟ್ಟೆ ಒಗೆದ್ಬಿಡು ಸಾಕು. ಅವ್ರು ತಿಂಗಳಿಗೆ ನಮ್ಗೆ ಏನು ಇಲ್ಲ ಅಂದ್ರು 30-40 ಸಾವಿರ ಸಂಬಳ ಕೊಡ್ತಾರೆ. ನಾವು ರಾಜರ ತರ ಬದುಕ್ಬೋದು. ಇಲ್ಲಿನ ಕರೆನ್ಸಿ 30-40 ಸಾವಿರ ಆದ್ರೆ ನಮ್ಮೂರಿನ ನಮ್ ಇಂಡಿಯಾ ಕರೆನ್ಸಿಗೆ 80,000 ರೂಪಾಯಿ ಲೆಕ್ಕ ಬರುತ್ತೆ. ನಡಿ, ನನ್ ಮಾತ್ ಕೇಳು. ಇಲ್ಲಿ ಬೇಕಾದಷ್ಟು ದುಡ್ಡು ಸಂಪಾದನೆ ಮಾಡ್ಕೊಂಡು ನಾವ್ ಇಂಡಿಯಾಗ ವಾಪಸ್ ಹೊರಟೋಗೋಣ. ನಡಿ ಸಹನಾ, ನನ್ ಮಾತ್ ಕೇಳೆ. ಥೂ ಗಲೀಜೋನೆ, ಯಾರ್ಯಾರ ಮನೇನೋ ಪಾತ್ರೆ ತೊಳಿ, ಯಾರ್ಯಾರ ಮನೇನೋ ಬಟ್ಟೆ ಒಗಿ ಅಂತ ಹೇಳ್ತಾ ಇದೀಯಾ? ನಾನ್ ಬರಲ್ಲ, ಹೋಗು, ನೀನೇ ಸಂಪಾದನೆ ಮಾಡ್ಕೊಂಡ್ ಹೋಗು. ನಾನು ಊರ್ಗ್ ಹೋಗ್ಬೇಕು, ಇಲ್ಲಿರಲ್ಲ ನಿನ್ ಜೊತೆಗೆ.
ಅಮ್ಮ ಅಮ್ಮ ಇಲ್ಲ ಅಮ್ಮ ಅಮ್ಮ ಅಂತ ಇದ್ರೆ ಎಲ್ಲಿಂದ ಬರ್ತಿತ್ತು ದುಡ್ಡು? ನಡಿಯ, ಎದ್ದೇಳ ಮೇಲೆ ಕೆಲಸ ಮಾಡಿ ನಡಿಯ. ಇವ್ಳಿಗ್ ದುಡ್ಡು ಮಾತ್ರ ಬೇಕು, ಕೆಲಸ ಮಾತ್ರ ಮಾಡಲ್ಲ. ನಾನು ಒಬ್ಬನ ಕೈಲಿ ಎಷ್ಟಂತ ಸಂಪಾದನೆ ಮಾಡಕತ್ತೈತೆ, ನಡಿಯೇ. ಮುಂಚೆ ಅಂತೂ ನಾನು ಒಬ್ನೇ ಇದ್ದೆ, ಎಷ್ಟಾದ್ರೂ ಪರವಾಗಿಲ್ಲ. ಇವಾಗ ನೀನು ಒಬ್ಬಳು ನನ್ನ ಜೊತೆ ಒಕ್ಕರ್ಸ್ಕೊಂಡಿದ್ಯಲ್ಲ, ನಡಿ, ಇಬ್ರು ಸಂಪಾದನೆ ಮಾಡ್ಬೇಕು ನಡಿಯೇ. ನಾನ್ ಬರಲ್ಲ ಹೋಗು, ಇಲ್ಲೆಲ್ಲ ಅಕ್ಕಪಕ್ಕದವ್ರು ನೋಡಿ ಆಡ್ಕೊಂಡ್ ನಗಿತಾರೆ. ಈ ವಿಷಯ ಏನಾದ್ರೂ ನನ್ನ ಫ್ರೆಂಡ್ಸ್ಗೆಲ್ಲ ಗೊತ್ತಾದ್ರೆ ಅಷ್ಟೇ ಇನ್ನ. ಅವ್ರು ನನ್ನ ಗೇಲಿ ಮಾಡ್ತಾರೆ, ನಾನು ಬರಲ್ಲ ಹೋಗು. ಅಯ್ಯೋ ಗುಬೆ, ಅವ್ರಿರೋದು ಇಂಡಿಯಾದಲ್ಲಿ, ನಾವಿರೋದು ಕೆನಡಾದಲ್ಲಿ. ಯಾರು ಹೇಳ್ತಾರೆ? ಆ ಯಾರು ಹೇಳಲ್ಲ. ನಡಿ ನಡಿ ಹೋಗೋಣ. ಅಮ್ಮ ಅಮ್ಮ ಅಮ್ಮ. ಅಯ್ಯೋ ಒಳ್ಳೆ ಕತೆ ಆಯ್ತಲ್ಲ ಇವಳ್ದು, ಅಮ್ಮ ತಿಮ್ಮ ಅನ್ಕೊಂಡು. ನಡಿಯ ನಡಿ. ಮೇಡಮ್ ಮೇಡಮ್, ಓ ಮನೆ ಕ್ಲೀನ್ ಮಾಡಕ್ ಬರ್ತೀವಿ ಅಂತ ಹೇಳಿದ್ರು ನೀವೇನಾ? ನಾನು ಫೋನ್ ಮಾಡಿದ್ದಲ್ವಾ? ಹಾ ಹೌದು ಮೇಡಮ್, ನಾವೇ. ಇಬ್ರು ಬರ್ತೀರಾ ಕೆಲ್ಸಕ್ಕೆ? ಹಾ ಹೌದು ಮೇಡಮ್, ನಾನು ನನ್ನ ಹೆಂಡತಿ ಇಬ್ರು ಬರ್ತೀರಿ. ಹಾ ಸರಿ ಬನ್ರಿ. ಇನ್ನು 2 ಅವರ್ಸಲ್ಲಿ ನನ್ನ ಮಗ ಬಂದ್ಬಿಡ್ತಾನೆ ಸ್ಕೂಲಿಂದ. ಅವನು ಟಾಯ್ಲೆಟು ಮತ್ತೆ ಬೆಡ್ರೂಮು ಎಲ್ಲ ಕ್ಲೀನ್ ಮಾಡ್ಕೊಡ್ಬೇಕು ಆಯ್ತಾ? ನೀಟಾಗಿರ್ಬೇಕು ಅವ್ನು ಸ್ಕೂಲಿಂದ ಬರೋಷ್ಟಲ್ಲಿ. ಹಾ ಮೇಡಮ್ ಮಾಡ್ತೀವಿ ಮೇಡಮ್, ಕ್ಲೀನ್ ಮಾಡ್ತೀವಿ. ಸರಿ ಬನ್ನಿ, ಅವ್ನ ರೂಮ್ ತೋರಿಸ್ತೀನಿ. ಅಮ್ಮ ನೋಡಿ, ಇದು ನನ್ನ ಮಗನ ರೂಮು, ನೀಟಾಗಿರ್ಬೇಕು. ಡೈಲಿ ಅವನ ರೂಮ್ ಫಸ್ಟ್ ಕ್ಲೀನ್ ಮಾಡಿದ್ಮೇಲೆ ಆಮೇಲೆ ಮನೆ ಕ್ಲೀನ್ ಮಾಡಿ ಆಯ್ತಾ? ಅವನ ರೂಮ್ ನೀಟಾಗಿರ್ಬೇಕು. ಹಾ ಸರಿ ಮೇಡಮ್, ಆಯ್ತು madam. First sir room clean ಮಾಡಿಬಿಟ್ಟೆ ಆಮೇಲೆ ಬೇರೆ ಕೆಲಸ ನೋಡ್ಕೊಂತೀನಿ ಮೇಡಮ್. ಸರಿ ಸರಿ ಆಯ್ತು. ನೀವೇನು ಸ್ಯಾಲ್ರಿ ಕೇಳ್ತೀರೋ ಅದನ್ನೇ ಕೊಡ್ತೀನಿ. ನಮ್ಮ ಮನೆ ಅಂತೂ ನೀಟಾಗಿರ್ಬೇಕು. Okay madam. ನಮ್ಮನೆ ಒಂದೇನಾ ಬೇರೆಯವ್ರ ಮನೆ ಕೆಲಸ ಮಾಡ್ತೀರಾ ನೀವು? ಮೇಡಮ್ ಬೇರೆಯವ್ರ ಮನೆಯಲ್ಲೂ ಕೆಲಸ ಮಾಡ್ತೀವಿ. ಓಕೆ ಓಕೆ, ಮಧ್ಯಾಹ್ನ 2 o'clockಗೆಲ್ಲ ನಮ್ಮ ಮನೇಲಿ ಕೆಲಸ ಮುಗಿಸಿ ಊಟ ಮಾಡ್ಕೊಂಡು ಹೋಗಿ ಆಯ್ತಾ? ಯಾಕಂತಂದ್ರೆ ಸಂಜೆ ನನ್ನ ಮಗ ಬರೋಷ್ಟಲ್ಲಿ ನೀಟಾಗಿರ್ಬೇಕು ರೂಮೆಲ್ಲ. ರೂಮು ಅಷ್ಟೇ, ಮನೆ ಅಷ್ಟೇ, ಮತ್ತೆ ಅವ್ನು ಆಟ ಆಡ್ಬೇಕಲ್ಲ, ನೀಟಾಗಿರ್ಬೇಕು ಮನೆ. ಹಾಂ ಸರಿ ಮೇಡಮ್, ಆಯ್ತು ಮೇಡಮ್. ಸಹನಾ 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 ಸಹನಾ, ಕೆಲಸ ಮಾಡ್ಬಾ ಅಂತಂದ್ರೆ ನಿದ್ದೆ ಮಾಡ್ತಾ ಇದೆಯಲ್ಲೇ? ಅಯ್ಯೋ ಒಳ್ಳೆ ಕರ್ಮ. ಏ ಸಹನಾ ಸಹನಾ ಎದ್ದೇಳೆ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.